ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಯಾವ ಟಾಪಿಕ್ ಬಗ್ಗೆ ಇಲ್ಲ, ಜನರಲಾಗಿ ಹೀಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಏನು ವಿಡಿಯೋ ಅಂದರೆ, ತುಂಬ ಜನ ಸ್ಟಾರ್ಟಿಂಗಲ್ಲಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡು ಬರ್ತಾರಲ್ಲ, ಅವ್ರದ್ದೊಂದು ಪ್ರಾಬ್ಲಮ್ ಇರುತ್ತೆ. ಏನಂದರೆ ಬೇಗ ಬೆಳಿಬೇಕು ಅಂತ. ಸೊ ಇಲ್ಲಿ ಯೂಟ್ಯೂಬಲ್ಲಿ ಬೇಗ ಬೆಳೆಯೋಕ್ಕೆ ಸಾಧ್ಯನೂ ಇಲ್ಲ. ಯಾಕಂದರೆ ಅದೃಷ್ಟ ಅನ್ನೋದು ಯಾರಿಗಾದರೂ ಒಬ್ರಿಗೆ ಮಾತ್ರ ಹೊಡೆಯುತ್ತೆ, ಎಲ್ಲರಿಗೂ ಹೊಡೆಯಲ್ಲ. ಅದು ಮುಂಚೆ ಹಳೆ ವಿಡಿಯೋಲ್ಲೂ ಹೇಳಿದ್ದೀನಿ ನಿಮಗೆ, ಅರ್ಥ ಆಯ್ತಾ? ಸೊ ಸ್ಟಾರ್ಟಿಂಗ್ ನೀವೇನು ಮಾಡ್ತೀರಾ ಗೊತ್ತಾ, ಯಾರ್ದೋ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ತಮ್ನಲ್ಲಿ ನೋಡಿಬಿಟ್ಟು 4 ದಿವಸದಲ್ಲಿ ದುಡ್ಡು ಬರುತ್ತೆ ಅಂತ ಹಾಕಿರ್ತಾರೆ, ಅದನ್ನ ನೋಡ್ಕೊಂಡು ಬರ್ತೀರಾ. ಯಾಕಂದರೆ ನಾನು ಅದೇ ಥರ ಬಂದಿದ್ದರೆ ಬೇರೆಯವ್ರ ತಮ್ನಲ್ಲಿ ನೋಡ್ಕೊಂಡು ಮೋಸ ಹೋಗಿ ನಾನು ಬಂದಿದ್ದು ಯೂಟ್ಯೂಬ್ಗೆ. ಅವಾಗ ಯೂಟ್ಯೂಬ್ ಬಗ್ಗೆ ನನಗೆ ಏನಂದರೂ ಏನು ಗೊತ್ತಿಲ್ಲ. ಹೋಗ್ತಾ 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 ಎಲ್ಲ ಕಲ್ತ್ಕೊಂಡೆ. ಯಾಕಂದರೆ ಇಲ್ಲಿ ಆಸೆ ಬರೀ ತಮ್ನಲ್ಲಿ ಬಂದು ಬರೀ ಆಸೆ ತೋರಿಸೋದ್ರಿ, ಅದೇ ನಿಜ ಅಲ್ಲ. ಯಾರೇ ಯೂಟ್ಯೂಬ್ ಅವ್ರು ಹೊಸ್ದಾಗಿ ಬರ್ತಿರಲ್ಲ, ಅವ್ರು ತಿಳ್ಕೊಳ್ಳಿ ಫಸ್ಟು. ಏನು ಮಾಡ್ತೀರಾ ಗೊತ್ತಾ, ಅವ್ರು ಹೇಳಿದ ಮಾತಿಗೆ ಬೇಗ ಚಾನಲ್ ಮಾಡಿಬಿಟ್ಟು 4 ವೀಡಿಯೋ ಹಾಕ್ಬಿಟ್ಟು ಸುತ್ತಿ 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 ಹೆಂಗೋ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ತೀರ. ವಾಚ್ ಅವರ್ಸ್ ಆಗಲ್ಲ, ವೀಡಿಯೋನೂ ವೈರಲ್ ಆಗಲ್ಲ. ಟೆನ್ಷನ್ಗೆ ನಿಮ್ಗೇನು ಅನಿಸುತ್ತೆ ಗೊತ್ತಾ, ಯೂಟ್ಯೂಬ್ ಚಾನಲ್ ಬಿಟ್ಟೇ ಬಿಡೋಣ, ಡಿಲೀಟ್ ಮಾಡಿಬಿಡೋಣ ಅನಿಸುತ್ತೆ. ಯಾಕಂದರೆ ನೀವು ಸ್ಟಾರ್ಟಿಂಗಿಂದ ನಿಮ್ಮ ಟ್ಯಾಲೆಂಟ್ನ ಯೂಸೇ ಮಾಡಿರಲ್ಲ. ಬೇರೆಯವ್ರು ಹೇಳಿರೋ ಮಾತಿಗೆ ನೀವು ಕೇಳ್ಕೊಂಡು ಸುತ್ತಾಡ್ತಾ ಇರ್ತೀರ, ಆಮೇಲೆ ಕಣ್ಣೀರು ಹಾಕ್ತೀರ. ಬರೀ ಕಣ್ಣೀರು ಹಾಕೋದ್ರಿಂದ ಏನು ಯೂಸ್ ಇಲ್ಲ. ಬೇರೆಯವ್ರು ಬಂದು ನಿಮ್ಮ ಕಣ್ಣೀರು ಒರೆಸ್ತಾರಂತ ಏನು ಗ್ಯಾರಂಟಿ ಕೊಡಲ್ಲ. ನಿಮ್ಗೇನಾದರೂ ಕಷ್ಟ ಆದರೆ ನೀವು ಮಾತ್ರ ನೋಡ್ಕೊಬೇಕು. ಇವಾಗ ನಾನು ಹೇಳ್ತೀನಿ ನಾನು ಇದೀನಂತ ಮಾತಿಗೆ ಮಾತ್ರ ಹೇಳ್ಬೋದು. ಆ ಟೈಮಲ್ಲಿ ನಿಮಗೆ ಕಷ್ಟಕ್ಕೆ ನಾನು ಬರೋಕ್ಕಾಗಲ್ಲ ಆ ಟೈಮಲ್ಲಿ, ಅರ್ಥ ಆಯ್ತಾ? ನಿಮಗೆ ನೀವೇ ಆಗಬೇಕು. ಸೊ ದಯವಿಟ್ಟು ಎಲ್ಲ ಅರ್ಥ ಮಾಡ್ಕೊಳ್ಳಿ, ಸೊ ಕಲ್ತ್ಕೊಳ್ಳಿ. ಏನೇ ಇದ್ದರು ನಾನೇನು ಹೇಳ್ತೀನಂದರೆ, ಸೊ ಸ್ಟಾರ್ಟಿಂಗ್ ಯಾರೇ ಹೊಸ್ದಾಗಿ ಯೂಟ್ಯೂಬರ್ ಬರ್ತೀರಲ್ಲ, ಬೇರೆ ಯಾರನ್ನೂ ನಂಬ್ಕೊಂಬರಬೇಡಿ, ನಿಮ್ಮನ್ನ ನಂಬ್ಕೊಂಬನ್ನಿ. ತಾಳ್ಮೆ ಮುಖ್ಯ ರೀ. ಇಲ್ಲಿ ಬಂದಿದ್ದ ತಕ್ಷಣ ಏನೂ ಆಗಲ್ಲ, ಕಾಯಬೇಕು. 1 ವರ್ಷ, 6 ತಿಂಗಳು, ಇಲ್ಲ 2 ವರ್ಷ ಹೇಳೋಕ್ಕಾಗಲ್ಲ. ಇಷ್ಟೇ ದಿವಸದಲ್ಲಿ ನೀವು ಫೇಮಸ್ ಆಗ್ತೀರಾ, ಇಷ್ಟೇ ದಿವಸದಲ್ಲಿ ನಿಮಗೆ ವಾಚ್ ಅವರ್ಸ್ ಎಲ್ಲ ಕಂಪ್ಲೀಟ್ ಆಗುತ್ತೆ, ಯಾರ ಕೈಯಲ್ಲಿ ಹೇಳೋಕ್ಕೂ ಆಗಿಲ್ಲ ರೀ. ಆ ಯೂಟ್ಯೂಬ್ ಮೇಲೇ ಇರೋದು ಭರವಸೆ. ಯೂಟ್ಯೂಬ್ ಅವ್ರು ಏನು ಮಾಡ್ತಾರೋ ಯಾವಾಗ ಮಾಡ್ತಾರೋ ಅದು ಯಾರೂ ಹೇಳೋಕ್ಕಾಗಲ್ಲ. ಸುಮ್ಮನೆ ದೊಡ್ಡ ದೊಡ್ಡದಾಗಿ ಎಲ್ಲ ಕ್ರಿಯೇಟ್ ಮಾಡಿಬಿಟ್ಟು ಚಾನಲಲ್ಲಿ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ನಾಟಕಗಳು ಸುಳ್ಳು ಹೇಳ್ಕೊಂಡು ಸುತ್ತೋ ಜನನೇ ಜಾಸ್ತಿ ಇಲ್ಲಿ, ನಿಮಗೆ ಗೊತ್ತು ತಾನೆ. ಒಂದು ಮಾತು ಹೇಳ್ತೀನಿ ರೀ ಎಲ್ಲರಿಗೂ, ಇಲ್ಲಿ ಎಡಿಟಿಂಗು, ತಮ್ನಲ್ಲಿ ಹಾಕೋದು, ಅದು ಬಿಟ್ಟರೆ ನೀವು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಕಲೀರಿ. ಆದರೆ ಈ ಯೂಟ್ಯೂಬಲ್ಲಿ ನಾನು ಒಂದು ವಿಷಯ ಹೇಳ್ತೀನಿ ನೋಡಿ, ಸತ್ಯ ತಿಳ್ಕೊಳ್ಳಿ. ಯಾವತ್ತೂ ವಾಚ್ ಅವರ್ಸು ಏನೇ ಮಾಡಿದ್ರು ಬರಲ್ಲ ರೀ. ನಾರ್ಮಲ್ ವೀಡಿಯೋ ಮಾಡಿದ್ರೆ ಮಾತ್ರ ಬರೋದು, ಇಲ್ಲ ಲೈವ್ ಮಾಡಿದ್ರೆ ಮಾತ್ರ ವಾಚ್ ಅವರ್ಸ್ ಬರೋದು. ಬೇರೆಯವ್ರ ವೀಡಿಯೋ ನೋಡಿಬಿಟ್ಟು ಖುಷಿಯಾಗಿ ಇದು ಮಾಡಿದ್ರೆ ವಾಚ್ ಅವರ್ಸ್ ಬಂದ್ಬಿಡುತ್ತೆ, ಅದೆಲ್ಲ ಏನೂ ಇಲ್ಲ ರೀ, ಅದೆಲ್ಲ ಸುಳ್ಳು ರೀ. ಇಲ್ಲಿ ಏನೇನು ಆಗಲ್ಲ ಗೊತ್ತಾ, ಒಂದು ಆಟೋಮೆಟಿಕ್ ಸಬ್ಸ್ಕ್ರೈಬ್ ಇನ್ಕ್ರೀಸ್ ಆಗಲ್ಲ, 2 ವ್ಯೂಸ್ ಬರಲ್ಲ, 3 ವಾಚ್ ಅವರ್ಸ್ ಬರಲ್ಲ. ಇದು ಹೇಳ್ತಾರಲ್ಲ ಜನ ಯೂಟ್ಯೂಬರ್ಸು, ಅದೆಲ್ಲ ಸುಳ್ಳೇ ರೀ. ಇದು ನಾನು ಮಾತ್ರ ನಂಬಲ್ಲ ರೀ. ನೀವು ನಂಬಿದ್ರೆ ಅದು ನಿಮಗೆ ಬಿಟ್ಟಿದ್ದು. ಹೊಸ ಯೂಟ್ಯೂಬ್ರಿಗೆ ಒಂದು ಮಾತು ಹೇಳ್ತೀನಿ ನೋಡಿ, ನೀವು ಸ್ಟಾರ್ಟಿಂಗಿಂದ ಬಂದಾಗ ಟ್ಯಾಲೆಂಟಿಂದ ಬೆಳೀರಿ, ಅರ್ಥ ಆಯ್ತಾ? ಬೇರೆಯವ್ರ ಮಾತಿಂದ ಬೆಳಿಬೇಡಿ. ನೀವೆಲ್ಲ ಹೆಂಗೆ ಗೊತ್ತೇನ್ರಿ, ಸೀರಿಯಸ್ ಆಗಿ 4 ವೀಡಿಯೋ ಹಾಕ್ತೀರಾ, ಆಮೇಲೆ ಏನೋ ವ್ಯೂಸ್ ಬಂದಿಲ್ಲ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹತ್ಕೊಂಡು ಕೂತ್ಕೊತೀರಾ. ಸ್ವಲ್ಪ ಕೂಡ ನಿಮ್ಮ ಮೇಲೆ ನಿಮಗೆ ಇದೇ ಇಲ್ವೇನ್ರಿ, ಕಾನ್ಫಿಡೆನ್ಸ್ ಇಲ್ವಾ? ಬಂದಿದ ತಕ್ಷಣ ಆಗ್ಬಿಡುತ್ತಾ? ಏನೇ ಒಂದು ವಿಷಯ ಇಮಿಡಿಯೇಟ್ ಹತ್ತಿದ ತಕ್ಷಣ ಏನು ಪ್ಲೇನಲ್ಲಿ ಹೋಗ್ಬಿಡ್ತೀರಾ? ಮೊದಲು ಟಿಕೆಟ್ ತೊಗೊಬೇಕು, ವೇಟ್ ಮಾಡಬೇಕು ಏರ್ಪೋರ್ಟಲ್ಲಿ, ಆಮೇಲೆ ಫ್ಲೈಟಲ್ಲಿ ಹತ್ತಬೇಕು. ಅದೆಲ್ಲ ರೂಲ್ಸ್ ಇದೆ ತಾನೆ. ಹೋಗಿದ ತಕ್ಷಣ ಬಾರಮ್ಮ ಹತ್ತಿಸ್ತೀನಿ ಅಂತ ಹತ್ತಿಸ್ಬಿಡ್ತಾನ, ಆಮೇಲೆ ಕಳಿಸ್ಬಿಡ್ತಾನ ಒಂದೇ ಸಲ?
ಏನು ರೀ, ಸ್ವಲ್ಪ ಕೂಡ ನನಗಿಂತ ತಿಳಿದವರು, ನನಗಿಂತ ಓದಿರೋರು, ಸ್ವಲ್ಪ ನಿಮ್ಗಂತ ಬುದ್ಧಿ ಇಲ್ವೇನ್ರಿ? ಎಷ್ಟು ಕಷ್ಟ ಬಿದ್ದು ಚಾನಲ್ನ ಓಪನ್ ಮಾಡ್ತೀರಾ, ಈಸಿಯಾಗಿ ಒಂದೇ ಒಂದು ಕ್ಲಿಕ್ಕಲ್ಲಿ ಡಿಲೀಟ್ ಆಗಿಬಿಡುತ್ತೆ. ಸೊ ಸ್ವಲ್ಪ ಆ ಥರ ಡಿಲೀಟ್ ಮಾಡೋಂಗೆ ಇದ್ದರೆ ದಯವಿಟ್ಟು ಯೂಟ್ಯೂಬ್ಗೆ ಯಾರು ಬರೋಕ್ಕೆ ಹೋಗ್ಬೇಡಿ. ನಿಮ್ಮ ಟ್ಯಾಲೆಂಟ್ ಮೇಲೆ ನಂಬಿಕೆ ಇದೆಯಾ, ಬಂದು ಕಷ್ಟ ಬೀಳಿ, ಸ್ವಲ್ಪ ವೇಟ್ ಮಾಡಿ, ಸಿಕ್ಕೇ ಸಿಗುತ್ತೆ. ಅದು ಬಿಟ್ಟು ಸುಮ್ಮನೆ ಯಾರೋ ಹೇಳಿದ್ರು ಮಾತಿಗೆ ಗೊಳೋ ಅಂತ ಹತ್ಕೊಂಡು ಕೂತ್ಕೊಳೋದು ನಾಟಕ ಅನ್ಸುತ್ತೆ ರೀ ನನಗೆ. ಓಪನ್ ಆಗಿ ನೀವೆಲ್ಲ ಮಾಡೋದು ನನಗೆ ನಾಟಕ ಅನಿಸುತ್ತೆ. ಸೊ ಹಿಂಗಾಯ್ತಕ್ಕ ಹಂಗಾಯ್ತಕ್ಕ, ಅಯ್ಯ ಬಂದ್ವಾ ಏನಾದರೂ ಮಾಡಿ ತೋರಿಸ್ಬೇಕು, ಇಲ್ಲ ಅಂದರೆ ಬರೋಕ್ಕೆ ಹೋಗ್ಬೇಡಿ. ನಾನು ಒಂದೊಂದು ಸಲ ಬೇಡ ಅನ್ಸ್ಬಿಡುತ್ತೆ, ಆದರೂ ನೆಕ್ಸ್ಟ್ ಡೇ ಮತ್ತೆ ರಿಕವರ್ ಆಗ್ತೀನಿ. ಯಾವತ್ತೂ ನಾನು ಈ ಥರ ಅಂದ್ಕೊಂಡಿಲ್ಲ ಯೂಟ್ಯೂಬ್ ಚಾನಲ್ ಡಿಲೀಟ್ ಮಾಡಿ ಅಂತ. ನನ್ನ ಮನಸ್ಸಲ್ಲಿ ಯಾವತ್ತೂ ಬರೋದು ಇಲ್ಲ ಅದು. ಏನಾದರೂ ಒಂದು ಕೆಲಸ ಹಿಡಿದ್ರೆ ಆಗುತ್ತೆ. ಅದೇ ಹೇಳ್ತಾರಲ್ಲ ಲೈ, ಜೀವನದಲ್ಲಿ ಸೋಲು ಗೆಲುವು ಮಾಮೂಲಿ ಇದ್ದಿದ್ದೆ, ಎಲ್ಲ ಅನುಭವಿಸ್ಕೊಂಡು ಹೋಗ್ಬೇಕ್ರಿ. ಇವತ್ತು ಜೀವನ ಕಷ್ಟ ಅಂತ ಅಂದಿದ್ದಕ್ಕೆ ಏನು ಸತ್ತೋಗ್ಬಿಡ್ತೀವಾ? ಇಲ್ಲ ತಾನೇ, ಮಾಡ್ತೀವಿ ತಾನೇ ಜೀವನ. ಅದೇ ಥರ ನಾನು ನಿಮ್ಗೆ ಹೇಳೋದು. ಸೊ ಎಲ್ಲರೂ ತಾಳ್ಮೆಯಿಂದ ಇರಿ. ಸುಮ್ಮನೆ ಸುಮ್ಮನೆ ಡಿಲೀಟ್ ಮಾಡ್ತೀನಿ ಗೊಳೋ ಅಂತ ಹತ್ಕೊಂಡು ಏನು ನೀವು ಹತ್ಕೊಂಡ್ರೆ ಅಮ್ಮ ಯೂಟ್ಯೂಬ್ ಅವ್ರು ನಿಮ್ಮ ಅಳುನ ಕೇಳ್ಬಿಟ್ಟು ಇಮಿಡಿಯೇಟ್ ಹತ್ತಿಸ್ಬಿಡ್ತಾನೆ ವ್ಯೂಸು ವಾಚ್ ಅವರ್ಸು. ಈ ಥರ ಎಲ್ಲ ನೀವಿಲ್ಲಾಂದರೆ ಕೋಟಿ ಜನ ಸಿಗ್ತಾರೆ ಅವ್ರಿಗೆ, ಅರ್ಥ ಆಯ್ತಾ? ಸೊ ಈ ಥರ ನಡೀತಾ ಇದೆ ಜೀವನ. ನಾನು ಹೇಳಿರೋ ಮಾತಲ್ಲಿ ನಿಮ್ಗೇನಾದರೂ ಸರಿ ತಪ್ಪು ಅನಿಸಿದ್ರೆ ದಯವಿಟ್ಟು ಹೇಳಿ, ಪರವಾಗಿಲ್ಲ. ನನ್ನ ಕಡೆ ಏನಾದರೂ ತಪ್ಪಿದ್ರೆ ನಾನು ಸರಿ ಮಾಡ್ಕೊತೀನಿ ರೀ. ನಾನು ಮನುಷ್ಯನೇ, ಅಲ್ಲಲ್ಲಿ ತಪ್ಪುಗಳು ಆಗೇ ಆಗುತ್ತೆ. ಸೊ ಇರೋದನ್ನ ತಪ್ಪನ್ನ ಸರಿ ಮಾಡ್ಕೊಂಡು ಹೋಗೋದೇ ಜೀವನ ರೀ. ಸ್ವಲ್ಪ ಕಲ್ತ್ಕೊಳ್ಳಿ ನೀವು. ನಿಮಗೆ ಏನು ಹೇಳ್ಕೊಳ್ರಿ ರೀ, ನನಗಿಂತ ನೀವು ಬ್ರಿಲಿಯಂಟ್ಗಳು. ಸೊ ಓದಿರೋರು ನೀವೇ ಹೋಗಿ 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 ಬಾವಿಗೆ ಬೀಳ್ತಾ ಇದ್ದೀರಾ. ಯಾರು ವೀಡಿಯೋ ಮೇಲೆ ಗಮನನೇ ಕೊಡ್ತಾ ಇಲ್ಲ. ಮತ್ತು ಲೈವ್ ಮಾಡಿದ್ರೆ ಎರಡು ಕಡೆನೂ ವೀಡಿಯೋ ಮಾಡಿ ಅಂತ ನಾನು ಹೇಳಿದ್ದೀನಿ. ಸೊ ನೀವೇನು ಮಾಡ್ತಾಯಿದ್ದೀರಾ, ಲೈವಲ್ಲೇ ಮಾಡ್ತಾಯಿದ್ದೀರಾ, ಮಾಡಿ ಲೈವು, ಇಲ್ಲ ಅಂತ ನಾನು ಬೇಡ ಅಂತ ಯಾವತ್ತೂ ಹೇಳಲ್ಲ. ಸೊ ಎರಡು ಕಡೆನೂ ನಿಮ್ಮ ಗಮನ ಇದ್ದರೆ ಸೊ ನಿಮ್ಗೆ ಚಾನಲ್ ಬೇಗ ಗ್ರೋ ಆಗುತ್ತಂತ ನನಗಷ್ಟೇ ಆಸೆ. ಸೊ ಏನು ಗೊತ್ತಾ, ನಾನು ನಿನ್ನೆನೂ ಒಂದು ವೀಡಿಯೋಲಿ ಹೇಳಿದೆ, ನನಗೆ ಟೈಮ್ ಸಿಕ್ಕಿಲ್ಲ, ಅದ್ರಗೋಸ್ಕರ ನಾನು ಲೈವ್ ಮಾಡ್ತಾಯಿಲ್ಲ. ಸೊ ಏನೇ ಒಂದು ಕೆಲಸ ಮಾಡಿದ್ರು ರೆಗ್ಯುಲರಾಗಿರ್ಬೇಕು ಕೆಲಸ, ಆವಾಗಲೇ ಆ ಕೆಲಸಕ್ಕೆ ಬೆಲೆ ಸಿಗೋದು. ವರ್ಷಕ್ಕೆ ಒಂದು ಸಲ ಮಾಡಿಬಿಟ್ಟು ಬಂದಿಲ್ಲ ಅಂತ ಬಡ್ಕೊಂಡು ಕೂತ್ಕೊಂಡ್ರೆ ಅದೇನು ಯೂಸ್ ಇಲ್ಲ, ಅರ್ಥ ಆಯ್ತಾ? ತಿಳ್ಕೊಳ್ಳಿ ಫಸ್ಟು. ಎಲ್ಲ ಬೇರೆ ಮಾತು ಕೇಳ್ತೀರಾ ಹೊರ್ತು ನಿಮ್ಮಲ್ಲಿ ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇಲ್ಲ ರೀ ಯಾರಿಗೂ. ನಾನು ಇದುವರೆಗೂ ಎಷ್ಟೋ ಯೂಟ್ಯೂಬರ್ನ ನೋಡಿದ್ದೀನಿ, ಅವ್ರ ಮೇಲಂತೂ ಅವ್ರಿಗೆ ನಂಬಿಕೆನೇ ಇಲ್ಲ. ಬರೀ ಯಾರು ಏನಾದರೂ ಹೇಳ್ಬಿಟ್ರೆ ಸಾಕು, ಕಾನ್ಫಿಡೆನ್ಸ್ ಹಂಗೆ ಸ್ಲೋ ಆಗಿಬಿಡುತ್ತೆ ನಿಮ್ಮದು. ನನಗೆ ಯಾರಂದು ಏನು ಹೇಳಿದ್ರು ನಾನು ಬಿಡು ನೋಡ್ಕೊಳ್ಳೋಣ ಏನಾಗುತ್ತೋ, ನನ್ನ ಟ್ಯಾಲೆಂಟ್ ಮೇಲೆ ನನಗೆ ನಂಬಿಕೆ ಇದೆ ಅಲ್ಲ ಅಂತ ನಾನು ಕೆಲಸ ಮಾಡ್ತೀನಿ. ಯಾವತ್ತು ನಮ್ಮ ಕೆಲಸದ ಮೇಲೆ ನಂಬಿಕೆ ಇಟ್ಟು ಕೆಲಸ ಮಾಡಿ. ಅದೇ ಹೇಳ್ತೀನಲ್ಲ, ಅವತ್ತು ಹೇಳಿದ್ದೀನಿ ಒಂದೇ ಡೈಲಾಗು, ಏನು ಹೇಳಿ, ನನ್ನ ಪ್ರಯತ್ನನೇ ನನ್ನ ಶಕ್ತಿ, ನನ್ನ ನಂಬಿಕೆನೇ ನನ್ನ ಆಸ್ತಿ ಅಂತ. ಸೊ ಹಳೆ ಡೈಲಾಕೆ ಹೇಳಿದ್ದು, ಮತ್ತೆ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ. ಸೊ ತಿಳ್ಕೊಳ್ರಿ, ಎಲ್ಲ ತಿಳ್ಕೊಳೋದ್ರಲ್ಲಿ ಏನಿಲ್ಲ ರೀ, ಬರೀ ಇಷ್ಟೇ ಹೇಳಿದ್ದೀನಿ. ಈ ವಾಚ್ ಅವರ್ಸ್ ಆಗೋದು ಹೇಳ್ತಾರಲ್ಲ ತಮ್ಮನಲ್ಲೆಲ್ಲ ಹಾಕ್ಬಿಟ್ಟು, ಅದು ಮಾತ್ರ ಸುಳ್ಳು. ಈ ಸಬ್ಸ್ಕ್ರೈಬ್ ವ್ಯೂಸ್ ಎಲ್ಲ ಬರೋದು ಸುಳ್ಳು. ಇವಾಗ ಏನಾಗುತ್ತೆ, ಎಲ್ಲರಿಗೂ ವ್ಯೂಸ್ ಬರ್ತಾ ಇಲ್ಲ. ಓಪನ್ ಆಗಿ ಹೇಳ್ತೀನಿ ನೋಡ್ರಿ, ಇವಾಗ ವಾರ್ ನಡೀತೈತೆ ಇಂಡಿಯಾ ಪಾಕಿಸ್ತಾನದ, ನಿಮಗೆ ಗೊತ್ತಲ್ಲ, ಎಲ್ಲ ನ್ಯೂಸ್ ಚಾನಲ್ ಮೇಲೇ ಕಣ್ಣಿರುತ್ತೆ ಆಡಿಯನ್ಸ್ದು. ಸೊ ಮೈಂಡ್ ಸೆಟ್ ಎಲ್ಲ ನಿಮ್ಮದು ಅಷ್ಟೇ, ಯಾರದೇ ಇರಲಿ, ಏನಾಯಿತು ಏನಾಯಿತು ಎಲ್ಲ ಆಡಿಯನ್ಸ್ ಹೋಗ್ಬಿಟ್ಟು ನ್ಯೂಸ್ ಚಾನಲ್ನೇ ನೋಡ್ತವ್ರೆ. ಸೊ ಅದ್ರಗೋಸ್ಕರ ನಮ್ಮದು ಸ್ವಲ್ಪ ಸ್ವಲ್ಪ ಅಲ್ಲ ಜಾಸ್ತಿನೇ ಎಲ್ಲರದ್ದು ವ್ಯೂಸ್ ಹೋಗ್ತಾ ಇದೆ. ಮತ್ತು ಏನು ಗೊತ್ತಾ, ಈ ಜಗಳದಲ್ಲಿ ಸರ್ವರೆಲ್ಲ ಸ್ವಲ್ಪ ಡೌನ್ ಮಾಡಿಬಿಟ್ಟಿದ್ದಾರೆ, ಅದರಿಂದನೂ ನಿಮ್ಗೆ ಆಗುತ್ತೆ ಸ್ವಲ್ಪ ವ್ಯೂಸ್ ಕಮ್ಮಿ ಜಾಸ್ತಿ ಬರೋದನ್ನ ಎಣ್ಸ್ಕೊಂಡು ಕೂತ್ಕೊಂಬೇಡ್ರಿ. ಕೆಲಸ ಮಾಡೋದು ಶುರು ಮಾಡಿ, ಕೆಲಸ ಮಾಡ್ತಾಯಿರಿ, ದೇವರು ಕೊಡೋದು ಕೊಡ್ತಾರೆ, ಒಂದಲ್ಲ ಒಂದು ದಿವಸ ಕೊಟ್ಟೇ ಕೊಡ್ತಾರೆ, ಎಲ್ಲರಿಗೂ ಕೊಡ್ತಾರೆ, ಒಬ್ರಿಗಂತಲ್ಲ ಎಲ್ಲರಿಗೂ. ಆದರೆ ನಿಮ್ಮ ಪ್ರಯತ್ನನೇ ಇಲ್ಲ ಅಂದರೆ ಎಲ್ಲಿಂದ ಕೊಡ್ತಾರೆ? ದಯವಿಟ್ಟು ಅರ್ಥ ಮಾಡ್ಕೊಂಡು ಕೆಲಸ ಮಾಡಿ. ಬಿಟ್ಟು ಹೋಗ್ತೀನಂತ ಬಂದಮೇಲೆ ಬಿಟ್ಟು ಹೋಗ್ತೀನಂತ ಅಂದ್ಕೊಳ್ಳೇಬೇಡಿ, ಇಲ್ಲಾಂದರೆ ಬರಲೇಬೇಡಿ, ಓಪನಾಗಿ ಹೇಳ್ತೀನಿ. ಸೊ ಬಂದು ಅರ್ಧದಲ್ಲಿ ಸಿಕ್ಕಾಕೊಂಡು ಒದಾಡಬೇಡಿ. ಇಲ್ಲೇನು ಗೊತ್ತೇನ್ರಿ, ಏನಾದರೂ ಒಂದು ಸಾಧನೆ ಮಾಡಬೇಕಾ, ಕಷ್ಟ ಬೀಳಲೇಬೇಕು. ಸುಮ್ಮನೆ ಅಂತ ತಗೊಂತ ಯೂಟ್ಯೂಬ್ ಅವ್ನು ಬಂದು ತುತ್ತು ತಿನ್ಸಲ್ಲ ಊಟನ. ಫಸ್ಟು ಅರ್ಥ ಮಾಡ್ಕೊಳ್ಳಿ. ನನಗೆ ಏನೇನೋ ಹೇಳ್ಬೇಕಂತ ಆಸೆ, ಎಲ್ಲಿ ಏನಾದರೂ ಹೇಳ್ಬಿಟ್ರೆ ಗೊಳೋ ಅಂತ ಅದ್ರಿಗೂ ಹತ್ಕೊಂಡು ಕೂತ್ಕೊತೀರ, ಎಲ್ಲಿಂದ ಒರ್ಸೋಕೆ ಬರೋಣ ನಿಮ್ಮ ಕಣ್ಣೀರು ನಾನು? ಸೊ ಬಿಡಿ, ಹಿಂಗೆ ಹೇಳ್ಬಿಟ್ಟು ನಾನು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಮಾತಲ್ಲಿ ಏನಾದರೂ ತಪ್ಪು ಸರಿ ಇದ್ದರೆ ದಯವಿಟ್ಟು ಹೇಳಿ, ಸರಿ ಮಾಡ್ಕೊಳ್ಳೋಣ ಅಂತ ಹೋಗ್ಬಿಟ್ಟು ಬರ್ತೀನಿ. ಟಾಟಾ, ಬಾಯ್ ಬಾಯ್.